ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕಿನ ಮಳೆಳಿ ಜುಮ್ಮಾ ಮಸೀದಿಯ ಏನು ಪ್ರಕರಣಗಳು ಈಗ ನಡೀತಾ ಇದೆಯೋ ಇದರ ಪ್ರಯುಕ್ತ ಕೋರ್ಟ್ನಲ್ಲಿ ವ್ಯಾಜ್ಯ ಇತ್ತು ಆ ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದಿದ್ದು ಏನಂತ ಹೇಳಿದರೆ ನಮ್ಮ ಅಲ್ಲಿ ಸ್ಥಳ ಅವಕಾಶ ಕಮ್ಮಿ ಇದ್ದಿದ್ದರಿಂದ ಪುರಾತನ ಮಸೀದಿ ಭಾಳ ಹಳೆಯ ಮಸೀದಿ ಒಂದು ನಾಲ್ನೂರು ವರ್ಷದ ಇತಿಹಾಸ ಇರುವಂಥ ಮಸೀದಿ ಅದು ಅಲ್ಲಿ ಈಗ ಜನಸಂಖ್ಯೆ ಜಾಸ್ತಿ ಇದ್ದರಿಂದ ಅಲ್ಲಿ ಸ್ಥಳ ಸಾಕಾಗುವುದಿಲ್ಲ ಅಂತೇಳಿ ಆ ಮಸೀದಿಯನ್ನು ಕೆಡವಿ ನವೀಕೃತ ಮಾಡಲಿಕ್ಕಾಗಿ ಒಂದು ಹೊಸ ಮಸೀದಿ ಮಾಡಲಿಕ್ಕಾಗಿ ಹೊರಟಾಗ ಅಲ್ಲಿಯ ಸ್ಥಳೀಯರಲ್ಲ ಹೊರಗಿಂದ ಬಂದಂಥ ಕೆಲವರು ಅಲ್ಲಿ ಬಂದು ನಮ್ಮ ಈ ಜಾಗ ಈ ತ ಏನು ಸ್ಟ್ರಕ್ಚರ್ ಇದೆ ಅದು ನಮಗೆ ದೇವಸ್ಥಾನ ಥರ ಕಾಣ್ತಾ ಇದೆ ಇದನ್ನು ನೀವು ಇನ್ನು ಹೊಡಿಬಾರ್ದು ಅಂತೇಳಿ ಅವರು ಸ್ಟೇ ತಗೊಂಡಿದ್ದಾರೆ ಕೋಟಿಗೆ ಹೋಗಿ ಇಲ್ಲಿಯ ಡಿಸ್ಟ್ರಿಕ್ಟ್ ಡಿಸ್ಟಿಕ್ ಕೋಟಲ್ಲಿ ಸ್ಟೇ ತಗೊಂಡ್ರು ಅವರು ಅದರ ನಂತರ ನಮ್ಮ ಅಲ್ಲಿಯ ಕಮಿಟಿಯ ಆಡಳಿತ ಕಮಿಟಿಯವರು ಆ ಕೋರ್ಟಿಗೆ ಕೋಟಿಗೆ ಹೋಗಿ ಇದು ಏನಿದ್ರು ವಕ್ಫ್ನ ಅಂಡರ್ನಲ್ಲಿ ಬರುವಂಥ ಮಸೀದಿಯಾಗಿದೆ ಆಗಿರುವಾಗ ವಕ್ಫ್ ಆ್ಯಕ್ಟ್ರ್ ಪ್ರಕಾರ ಏನು ವ್ಯಾಜ್ಯ ಇದ್ದರೂ ಅದು ಟ್ರಿಬ್ಯುನಲ್ನಲ್ಲಿ ನಡಿಬೇಕು ವಕ್ಫ್ ಟ್ರಿಬ್ಯುನಲ್ನಲ್ಲಿ ನಡಿಬೇಕು ಅದರಿಂದ ನೀವು ವಕ್ಫ್ ಟ್ರಿಬ್ಯುನಲ್ಗೆ ಇದನ್ನು ಹಸ್ತಾಂತರಿಸಿ ಅಲ್ಲಿ ನಾವು ವ್ಯಾಜ್ಯ ಮಾಡುವ ಅಂಥೇಳಿ ಕೇಳಿದಷ್ಟೇ ಅಲ್ಲತ್ತೆ ಇದಕ್ಕೆ ಅದು ಕೇಸ್ ಬೇಡ ಅಂತ ಏನು ಕೇಳಲಿಲ್ಲ ಸೊ ಅವಾಗ ಕೆಲವು ತಿಂಗಳು ಟ್ರಯಲ್ ಆದ ನಂತರ ಇಲ್ಲ ಇಲ್ಲೇ ಬರ್ತದೆ ಅಂತೇಳಿ ಇಲ್ಲಿಯ ಡಿಸ್ಟ್ರಿಕ್ಟ್ ಕೋರ್ಟ್ ಅದಕ್ಕೆ ಒಂದು ಆರ್ಡರ್ ಮಾಡ್ತದೆ ಇಲ್ಲೇ ನಮಗೆ ಟ್ರಯಲ್ ಮಾಡಲಿಕ್ಕೆ ಬರ್ತದೆ ಇದನ್ನು ವಕ್ಫ್ ಪ್ರಾಪರ್ಟಿ ಅಂತ ಅದರ ವಿರುದ್ಧವಾಗಿ ಅಲ್ಲಿಯ ಕಮಿಟಿಯರು ಅಡ್ಮಿನಿಸ್ಟ್ರೇಟಿವ್ ಕಮಿಟಿಯವರು ಹೈಕೋರ್ಟಿಗೆ ಹೋಗ್ತಾರೆ ಹೈಕೋರ್ಟ್ ಹೋಗಿ ಅಲ್ಲಿ ಅದೇ ರೀತಿಯನ್ನು ವ್ಯಾಜ್ಯ ಮಂಡನೆ ಮಾಡ್ತಾರೆ ಇದು ಬರುವುದಿಲ್ಲ ನಮ್ಮ ವಕ್ಫ್ ಆ್ಯಕ್ಟ್ನ ಪ್ರಕಾರ ವಕ್ಫ್ನ ಆಸ್ತಿ ಇರೋದ್ರಿಂದ ನೀವು ಟ್ರಿಬ್ಯುನಲ್ಗೆ ಕಳಿಸ್ಬೇಕು ಅಲ್ಲಿ ಏನು ಡಿಸ್ಟಿಕ್ ಕೋರ್ಟ್ ಏನು ಮಾಡಿದೆ ಅದಕ್ಕೆ ಸ್ಟೇ ಕೊಟ್ಟು ನಮಗೆ ಇಲ್ಲಿ ಕಳಿಸ್ಬೇಕಂತ ಹೇಳಿದೆ ಅಲ್ಲಿ ಒಂದು ವರ್ಷಗಳ ಕಾಲ ಅದು ನಡೀತಾ ಇತ್ತು ನಡೆದು ಈಗ ಮೊನ್ನೆ ಮೂವತ್ತೊಂದನೇ ತಾರೀಕು ಜನವರಿ ಮೂವತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ ವಕ್ಫು ಆಸ್ತಿಯ ಅಲ್ವೋ ಹೌದೋ ಅಲ್ವೋ ಅಂತೇಳಿ ಇಲ್ಲಿ ತೀರ್ಮಾನ ಮಾಡಿ ಅಂತೇಳಿ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಕಳಿಸಿದ್ದಾರೆ ಅದರ ಆರ್ಡ್ರ್ ಇನ್ನೂ ನಮಗೆ ಕೈಯಲ್ಲಿ ಬರಲಿಲ್ಲ ಆರ್ಡ್ರ್ ಕೈಯಲ್ಲಿ ಬಂದ ಮೇಲೆ ನಾವು ಅದನ್ನು ಕರೆಕ್ಟಾಗಿ ಹೇಳ್ತೇವೆ ನಮಗೆ ಇದರ ಎಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ ಅಲ್ಲಿ ಈ ಈಗಲೂ ಮಸೀದಿಯಲ್ಲಿ ನಮಾಜು ಮತ್ತು ಬೇರೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಡೀತಾ ಇದೆ ದಫನ್ ಭೂಮಿಯಲ್ಲಿ ದಫನ್ ನಡೀತಾ ಇದೆ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ ಇದು ಭಾಳ ಪುರಾತನ ಕಾಲದಿಂದ ಬಂದಂಥ ಮಸೀದಿ ಅಡಂಗಲಲ್ಲೇ ಇದರ ಹೆಸರು ಉಂಟು ಅಡಂಗಲ್ ಅಂತ ಹೇಳಿದರೆ ಆರ್ ಟಿ ಸಿಗಿಂತ ಮುಂಚೆ ಇದ್ದಂಥದ್ದು ಬ್ರಿಟಿಷರು ಮಾಡಿದಂಥದ್ದು ಅಡಂಗಲ್ ಅದರಲ್ಲೇ ನಮ್ಮ ಮಸೀದಿಯ ಹೆಸರು ಮೆನ್ಷನ್ ಮಾಡಿದ್ದಾರೆ ಮತ್ತು ಅದರ ನಂತರ ಆರ್ ಟಿ ಸಿಯಲ್ಲೂ ಈಗ ನಮ್ಮ ಸಿ ಡಿ ಎಸ್ ಇದೆ ಸರ್ವೆ ಆಗಿದೆ ಗೆಜರ್ಟ್ ನೋಟಿಫಿಕೇಷನ್ ಆಗಿದೆ ನಮ್ಮ ಡೆ ವಕ್ಫ್ನಲ್ಲಿ ಅದು ರಿಜಿಸ್ಟರ್ ಆಗಿದೆ ಎಲ್ಲ ಇರುವಾಗ ನಮ್ಮ ಹತ್ರ ದಾಖಲೆಗಳು ಸ್ಪಷ್ಟವಾಗಿದೆ ಅವರ ಹತ್ರ ಯಾವ ದಾಖಲೆಗಳಿಲ್ಲ ಸುಮ್ಮನೆ ಒಂದು ಸ್ಟ್ರಕ್ಚರ್ ನಮ್ಮ ರೀತಿ ಕಾಣ್ತದೆ ಅಂತೇಳಿ ಒಂದು ಉದ್ದೇಶದಿಂದ ಈಗ ಇದು ಮಾಡ್ತಾ ಇದ್ದಾರೆ ಬೇರೆ ಏನಿಲ್ಲ ಅವರಿಗೆ ಬೇರೆ ಯಾವ ದಾಖಲೆಗಳಿದ್ದರೆ ನಮಗೆ ಹೇಳ್ಬೋದಿತ್ತು ಆ ಯಾವ ದಾಖಲೆಗಳಿಲ್ಲದೆ ಸುಮ್ಮನೆ ಯಾರೋ ಒಂದು ಇಬ್ಬರು ಯುವಕರು ಮೂವತ್ತೆರಡು ವರ್ಷ ಮತ್ತು ಒಂದು ಮೂವತ್ತು ವರ್ಷದ ಇಬ್ಬರು ಯುವಕರು ನಮ್ಮ ತಾತಂದಿರಲಿ ಪ್ರೇಯರ್ ಮಾಡ್ತಾಯಿದ್ರು ಇವ್ರು ಪೂಜೆ ಮಾಡ್ತಾಯಿದ್ರು ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ ಇವರಿಗೆ ಏನಾದ್ರೆ ವಿಚಾರವೇ ಗೊತ್ತಿಲ್ಲ ಇವರು ಹುಟ್ಟೋಕ್ಕಿಂತ ಎಷ್ಟೋ ವರ್ಷಗಳ ಮುಂಚೆ ಅಲ್ಲಿ ನಮಾಜ್ ನಡೀತಾ ಇದೆ ಅಲ್ಲಿ ಮಸೀದಿ ಇದೆ ಅಲ್ಲಿ ಸೊ ಇವರು ಈ ರೀತಿಯಲ್ಲಿ ಕೊಟ್ಟಿದ್ದಾರೆ ನೋಡುವ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದೆ ನಾವು ಇಲ್ಲಿ ನಮಗೆ ಕೋರ್ಟ್ ಎಲ್ಲೋ ಒಂದೇ ಹೈಕೋರ್ಟ್ ಆದರೂ ಒಂದೇ ನಮಗೆ ಲೋವರ್ ಕೋರ್ಟ್ ಆದರೂ ಒಂದೇ ಮತ್ತು ಟ್ರಿಬ್ಯುನಲ್ ಆದರೂ ಒಂದೇ ನಮಗೆ ಯಾವ ಒಂದು ಹೆದರಿಕೆ ನಮಗೆ ಕೋರ್ಟ್ನ ಮೇಲೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ನಮಗೆ ಕೆಲವರು ಏನು ಭಾವಿಸಿದ್ದಾರೆ ಟ್ರಿಬ್ಯುನಲ್ ಯಾಕೆ ಕೇಳ್ತಾ ಇದ್ದಾರೆ ಇವರು ಅಲ್ಲಿ ಇವರ ಮುಸ್ಲಿಂ ಜಡ್ಜ್ಗಳಿದ್ದಾರೆ ಅಂತ ಎಂಬ ಒಂದು ಭಾವನೆ ಕೆಲವರಿಗೆ ತಪ್ಪು ಕಲ್ಪನೆ ಇದೆ ಆ ರೀತಿಯಲ್ಲಿ ಯಾವುದೂ ಇಲ್ಲ ಗೌರ್ಮೆಂಟ್ ಡೆಮ್ ಡೆಪ್ ಡೆಪ್ಯುಟಿ ಮಾಡಿದಂಥ ಜಡ್ಜ್ಗಳೇ ಇರೋದು ಅಲ್ಲಿ ಹಿಂದೂಗಳೇ ಜಡ್ಜ್ ಇರೋದು ಅಲ್ಲಿ ನಮ್ಮ ಮುಸಲ್ಮಾನರ ಜಡ್ಜ್ ಯಾರೂ ಇಲ್ಲ ಅಲ್ಲಿ ಅವರು ಅಲ್ಲಿ ಆ ಟ್ರಿಬ್ಯುನಲ್ಲು ನಮಗೆ ಒಕ್ಫಿರುವುದರಿಂದ ನಾವು ಅಲ್ಲಿ ಮಾಡಿ ಅಂತ ಮಾತ್ರ ಕೇಳಿದು ಬೇರೆ ಯಾವುದು ಹೆದರಿ ನಾವು ಕೇಳಿದಂತಲ್ಲ ಸೊ ಇಲ್ಲಿ ಕೊಟ್ಟಿದ್ದಾರೆ ಅದಕ್ಕೆ ನಾವು ನೋಡಿ ಕಾನೂನು ರೀತಿಯಲ್ಲಿ ನಮ್ಮ ನ್ಯಾಯಾಲಯ ಏನು ಹೇಳ್ತದೆ ಅದಕ್ಕೆ ನಾವು ತಲೆಬಾಗುವಂಥವ್ರು ನಾವು ಅದಕ್ಕೆ ನಾವು ಯಾವತ್ತೂ ನಾವು ಮರ್ಯಾದೆ ಕೊಡುವಂಥವ್ರು ಸೊ ಇಲ್ಲಿ ಕೇಳಿದರೆ ಅದು ನಮ್ಮ ವಕೀಲರು ಏನಿದ್ದಾರೆ ಅದರಲ್ಲಿ ವಾದ ಮಂಡಿಸ್ತಾರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಅದು ಇದು ಬರ್ತದೆ ನಾವು ನೋಡಿಕೊಳ್ಳುವ ನಮಗೆ ಪೂರ್ಣ ವಿಶ್ವಾಸ ಇದೆ ಅದರಲ್ಲಿ ಹೌದು ಇಲ್ಲಿವರೆಗೆ ನಾವು ವಕ್ಫ್ ಅದಕ್ಕೆ ಡೈರೆಕ್ಟ್ ಆಗಿ ನಾವು ಅವರಿಗೆ ಅವರಿಗೆಲ್ಲ ಸಪೋರ್ಟ್ ಅನ್ನು ನಾವು ಕೊಡ್ತಾ ಇದ್ವಿ ಅವರಿಗೆ ದಾಖಲೆಗಳು ಬೇಕಿದ್ದದ್ದನ್ನೆಲ್ಲ ಕೊಡ್ತಾ ಇದ್ವಿ ನಾವು ಕಮಿಟಿಯವರು ಅದಕ್ಕೆ ಮುತವರ್ಜಿ ತೋರಿಸ್ಕೊಂಡು ಹೋಗ್ತಾ ಇದ್ರು ಇನ್ನು ನಾವು ಡೈರೆಕ್ಟ್ ಆಗಿ ಯಾಕಂದ್ರೆ ಇಲ್ಲಿ ಬರುವುದಿಲ್ಲ ಅಂತ ಹೇಳಿ ನಾವು ಹೋಗ್ಲಿಲ್ಲ ನಮಗೆ ಟ್ರಿಬ್ಯುನಲ್ಲೇ ಬರುದು ಅಲ್ಲಿ ಹೋಗುವಂತ ಇದ್ದದ್ದು ಈಗ ಇಲ್ಲೇ ಬರ್ತದೆ ಅಂತ ಅವ್ರು ಹೇಳುವಾಗ ನಾವು ಅದಕ್ಕೆ ಡೈರೆಕ್ಟ್ ಆಗಿ ನಾವು ಇನ್ನು ಅಪ್ರೋಚ್ ಆಗ್ತೇವೆ ನಾವು ವಾದ ಆರ್ ಟಿ ಸಿ ನಮಗೆ ಎರಡ್ ಸಾವಿರದ ಮೂರರಲ್ಲಿ ಬಂದಿದೆ ಆ ಇಬ್ಬರು ಯುವಕರು ಮಾತ್ರ ಸ್ಥಳೀಯರು ಬೇರೆಲ್ಲ ಹೊರಗೆ ಅಲ್ಲಿ ಆ ಸ್ಥಳೀಯರು ಹಿಂದೂ ಬಾಂಧವರು ಮತ್ತು ಕ್ರಿಶ್ಚಿಯನ್ ಬಾಂಧವರು ಎಲ್ಲರೂ ಅನ್ಯೋನ್ಯತೆಯಲ್ಲಿದ್ದಾರೆ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲ ಇಲ್ಲ ಇಲ್ಲಿ ಇವತ್ತು ಸಹ ಅಲ್ಲಿ ಒಳ್ಳೆ ಅನ್ಯೋನ್ಯತೆಯಲ್ಲಿದ್ದಾರೆ ಅವ್ರು ಯಾರು ಅಲ್ಲಿ ಮಸೀದಿ ಕೆಡವಿ ದೇವಸ್ಥಾನ ಮಾಡುವಂತ ಮಾಡ್ಬೇಕಂತೇಳಿ ಅಂತ ಯಾರೂ ಇಲ್ಲ ಅಲ್ಲಿ ಎಲ್ಲರೂ ಕೆಲವರಲ್ಲಿ ಮಸೀದಿಗೆ ಬಂದು ಅಲ್ಲಿ ಕೈ ಮುಗಿದು ಹೋಗುವಂಥವರು ಇದ್ದಾರೆ ಅಲ್ಲಿ ಈಗಲೂ ಇದ್ದಾರೆ ಅವರು ಅದು ಅವರವರ ನಂಬಿಕೆ ಅಲ್ಲಿ ಪುರಾತನ ಕಾಲದಿಂದ ಅಲ್ಲಿ ಎಂಥ ಫಂಕ್ಷನ್ ಆದರೂ ಹಿಂದೂಗಳು ಬಂದು ಒಟ್ಟಿಗೆ ನಿಂತು ಕೆಲಸ ಮಾಡಿ ಅಲ್ಲಿ ಏನು ಕೆಲಸ ಇದ್ದರೂ ಅವರೇ ಅದಕ್ಕೆ ಭಾಗಿಯಾಗಿ ಹೋಗುವಂಥ ಅಲ್ಲಿ ನಮ್ಮ ಬ್ರದರ್ಸ್ ನಮ್ಮ ಅಣ್ಣ ತಮ್ಮಂದಿರು ಅಲ್ಲಿರುವಂಥವರು